ಇಲ್ಲ, ಫುಲ್ ಅವರೆಕಾಳೆ ಇದೆ ಅಲ್ಲ, ಮಾಮೂಲಿ ಅವರೇ ಬೇಳೆಲೆ. ಒಂದು ಡ್ರೈ ಜಾಮೂನು.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಹೋಗ್ತಿರೋದು ಅವರೇಕಾಳು ಮೇಳ ನಡೀತಿದೆ ನಮ್ಮೂರಲ್ಲಿ. ಹೇಗಿದೆ ಅಂತ ವಿಡಿಯೋ ಮಾಡಿದ್ದೀನಿ. ಜಸ್ಟ್ ನಾನೇನು ಎಕ್ಸ್ಪ್ಲೇನ್ ಮಾಡಲ್ಲ, ಎಲ್ಲ ವಿಡಿಯೋದಲ್ಲೇ ಇದೆ. ಸೊ ಲಾಸ್ಟ್ವರೆಗೂ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಈ ಅವರೇಕಾಳು ಮೇಳ ಜೊತೆ ಬೇರೆ ಸ್ನ್ಯಾಕ್ಸ್ ಕೂಡ ಇತ್ತು, ತಿನ್ನುವಂಥ ಪದಾರ್ಥಗಳು ಕೂಡ, ಮತ್ತು ಬೇರೆ ಜ್ಯುವೆಲರೀಸ್ ಕೂಡ ಇತ್ತು. ಅದ್ರ ಜೊತೆ ಬೇರೆ ಶಾಪಿಂಗ್ ಎಲ್ಲ ಇದೆ. ಮುಂದೆ ಎಲ್ಲ ತೋರಿಸ್ತಾ ಹೋಗ್ತೀನಿ, ಎಲ್ಲ ಸ್ಕಿಪ್ ಮಾಡದೆ ನೋಡಿ.
ಅದನ್ನೆಲ್ಲ ಮಾಡಕ್ ಬರಲ್ಲ. ಜೊತೆಗೆ ಇದರಲ್ಲಿ ನೀವು ಬೆಳ್ಳುಳ್ಳಿ ಸಿಪ್ಪೆ ಸುಲಿಬೋದು, ಅದು ಬಿಟ್ರೆ ಆ ಮೊಟ್ಟೆನ ಮಿಕ್ಸ್ ಮಾಡ್ಕೋಬೋದು.
ಕೈಮಾ ಅಂದರೆ ಚಿಕನ್ ಗ್ರೈಂಡ್ ಮಾಡ್ಬೋದು ಅಂತನಾ?
ಹಾಂ, ಮಾಡ್ಬೋದು ಮೇಡಮ್. ಬಟ್ ಮೂಳೆ ಹಾಕುವಾಗಿಲ್ಲ.
ಮಟನ್ ಕೂಡ? ಮಟನ್ ಕೂಡ.
ಹಾಂ, ಮಟನ್ ಕೂಡ ಮೂಳೆ ಹಾಕುವಾಗಿಲ್ಲ, ಚಕ್ಕೆ ಹಾಕುವಂಗಿಲ್ಲ. ನೀವು ಯಾವುದೇ ಕಂಟೈನರ್ ತೊಗೊಂಡ್ರು ಅಷ್ಟೇ, ಮೂಳೆ ಚಕ್ಕೆ ಎರಡೂ ಹಾಕುವಾಗಿಲ್ಲ. ಇದಕ್ಕೆ ನೀವು ಇದರಲ್ಲಿ ಒಣಗಿರೋ ಬೆಳ್ಳುಳ್ಳಿ ಹಾಕಿದ್ರೆ ನೀವು ಕೈಯಲ್ಲಿ ಏನು ಸುಲಿತೀರೋ ಅಷ್ಟು ನೀಟಾಗಿ ಬಿಡಿಸ್ಕೊಡುತ್ತೆ. ಜೊತೆಗೆ ಇದರಲ್ಲಿ ಆಮ್ಲೆಟ್ ಮಿಕ್ಸ್ ಮಾಡ್ಕೋಬೋದು, ಬೆಣ್ಣೆ ತೆಗಿಬೋದು, ಇಲ್ಲ ಮೊಸರು ಮಾಡ್ಕೋಬೋದು. ಅಡಿಷನಲ್ ಬರುತ್ತೆ ಇದು. ಇದು 450.
Wow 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 wow. Slippers, rangoli ಹಾಕೋದು ನಾನು ನೋಡಿದ್ದೀನಿ ಮೇಡಮ್. ಹ್ಯಾಟ್ ಕವರ್ ಮಾಡಿದೆ ನಾನು. ಇದೆ ಸುಮಾರು ಇವೆ ನಮ್ಮ ಮನೇಲಿದು.
ನಕ್ಷತ್ರ ಬೆಲೆ ಸಿಗ್ತೀವಿ.
ಇವೆರಡು ಡಿಸೈನ್ ಇದೆ, ಸ್ವಲ್ಪ ಆ ಥರನೇ ಇದೆ ಸೇಮ್ ನಮ್ಮ ಮನೇಲಿ ಇರೋದು.
ಎರಡು ಬೇಕಾ?
ಇದು ಮತ್ತು ಅದು ಸ್ವಸ್ತಿಕ್.
ಹಂಗೆ ಹಾಕೊಂಡು ಮಾಡಿದ್ರೆ ಇದು
ಅದ್ರ ಮೇಲೆ ಪುಡಿ ಹಾಕ್ಬಿಟ್ಟು ಹಿಂಗೆ ಹಿಂಗೆ ರೌಂಡ್ ಮಾಡ್ಕೋದು ನೋಡಿ, ಈಗ ಹೆಂಗೆ ಬರುತ್ತೆ. ಹಂಗೆ ಹಾಕ್ಬಿಟ್ಟು ರಂಗೋಲಿ ಪುಡಿ ಜಾಸ್ತಿ ಖರ್ಚಾಗುತ್ತೆ.
ಸ್ವಲ್ಪ ಮತ್ತೆ ಎಸಿಕೊಂಬೋದು, ಎಸಿಬಾರ್ದು ಅದು ಮತ್ತೆ.
ಹಾಂ ಹಾಂ, ಅದೇ ಅದೇ ಮಾಮೂಲಿ ಭೂಮಿ ಈ ಥರ ಮೇಲೆ ಬಿಟ್ಟರೆ ತಗೊಳಕ್ಕಾಗಲ್ಲ, ಮನೆಯಲ್ಲಿ ಬಿಟ್ಟರೆ ಮತ್ತೆ.
ಇಲ್ಲ, ಪ್ಲೇಟ್ ಮೇಲೆ ಇರುತ್ತಾ ಎತ್ಕೊಂಬೋದು ಹಂಗೆ ನೋಡಿ, ಎತ್ಕೊಂಡು ಬಾಕ್ಸ್ ಬಾಕ್ಸ್
ಹಾಂ ಹಾಂ, ಅಲ್ಲ ನಾವು ಎಳೆಯಲ್ಲಿ ಬಿಟ್ಟರೆ ಕಮ್ಮಿ ಪುಡಿ ಖರ್ಚಾಗುತ್ತೆ, ಇದು ಜಾಸ್ತಿ ಎಳೆಯುತ್ತೆ. ಹಾಂ ಹ್ಞೂ, ಗಣೇಶ.
ಈ ತರ ನೀವು ಯಾವಾಗ ಬೇಕಾದ್ರೂ ಬರಿಬೋದು, ಅಳಿಸ್ಬೋದು. ರೈಟ್ ಹ್ಯಾಂಡ್ ಬರಿಬೋದು, ಅಳಿಸ್ಬೋದು.
ಎಷ್ಟು ಪೇಜಸ್ ಇರುತ್ತೆ?
10 ಪೇಜಸ್ ಇರುತ್ತೆ.
ಎಷ್ಟು ಎಷ್ಟು?
100 ರೂಪಾಯಿ ಒಂದು.
100. ಈ ಥರದ್ದಿದೆ,
ಇದನ್ನು ಬರಿಬೋದು, ಡಿಲೀಟ್ ಮಾಡ್ಬೋದು.
ಅದೇ ಈ ಥರದ್ದಿದೆ ನಮ್ಮ ಮನೇಲಿ.
ಎರಡವೇ.
3 pieces 500.
ಬ್ರಾಸ್ಲೆಟ್.
ಸಮೇತ ತಗೊಂಡ್.
ಇರೋದನ್ನೇ ಹಾಕಿಲ್ಲ.
ನಡಿ, ಆಯ್ತು ಮತ್ತೆ.
ಪೆಂಡೆಂಟ್.
ಏನಪ್ಪ ಎಲ್ಲ ಇಷ್ಟೊಂದು ಕಾಸ್ಟ್ಲಿ ಹೇಳ್ತೀಯಾ?
Costly cost.
ಏನು ಇವೆಲ್ಲ ಇಷ್ಟಿಷ್ಟೊಂದು ರೇಟ್ ಹೇಳ್ತಾರೆ, ಏನು ತಗೊಳ್ಳೋದು?
ಎಷ್ಟಿದು?
ಟೂ ಬಂದ್ಬಿಟ್ಟು 350.
ಹಾಂ, ಸಿಂಗಲ್ಲು
ಸಿಂಗಲ್ ಎಲ್ಲ
ಎರಡೇ ತಗೋಬೇಕಾ ಪೇರು? ಎಷ್ಟು? 350ನಾ?
ಪೇರ್ 350.
ಕಮ್ಮಿ ಇಲ್ವಾ? ನೋ ಬಾರ್ಗಿನಾ? The same earrings ಮತ್ತು ಸರ ಇದೆ ನನ್ನ ಹತ್ರ. 50 ಹೇಳ್ತಾರ.
ಇದೇ ಥರ
ಸರ ಇದೆ, ಸರ ಮತ್ತು ಓಲೆ ಇದೆ ಸೆಟ್ಟು.
ಇದೆಯಾ?
ಎಷ್ಟು ಜನ ಇದ್ದಾರೆ ನೋಡಲಿ.
ತುಂಬಾ ಒಳ್ಳೇದು. ಕೈ ನೋವಿಗೆ, ಕಾಲು ನೋವಿಗೆ, ಮೊಣಕಾಲು ನೋವಿಗೆ, ಸೊಂಟ ನೋವಿಗೆ, ಬ್ಲಡ್ ಸರ್ಕ್ಯುಲೇಷನ್ಗೆ, ಸಂಧಿವಾತ, ಮಲಿಗೆ ನೋವು, ನೋವು ಏನಾದ್ರು ಇಟ್ಕೊಂಡ್ರೆ ಎಲ್ಲ ಮಾಡ್ಕೋಬಹುದು.
ಚಾರ್ಜರ್ ಕೇಬಲ್ ಅಂದ್ರೆ ಸ್ಟವ್ ಹಚ್ಚದ ಇದ್ರಲ್ಲ ಹೆಂಗೆ?
ಅಲ್ಲ, ಗ್ಯಾಸಿಂದು. ಗ್ಯಾಸ್ ಸ್ಟವ್ ಹಚ್ಚೋದು. ಬಟ್ರಮ್ ಕುರಿ ಇದೆ. ಬೇಕಾ ತಗೋ. ಗ್ಯಾಸ್ ಸ್ಟವ್ ಹಚ್ಚೋದು.
ಇರೋದನ್ನ ತಗೊಳಕ್ಕೆ ಲೈಟ್ರಲ್ಲಿ ಹಚ್ತಾ ಇಲ್ವಾ ಈಗ ನಾವು?
ಮಿಕ್ಸ್ ಮಾಡೋದು, ಫ್ರೈ ಮಾಡೋದು. ಈ ಗೋಬಿ ಮಂಚೂರಿ ಬೇಡ ಅಂದರೆ ಯಾವುದೇ ವೆಜಿಟೇಬಲ್ಸು ಮಶ್ರೂಮ್ ಮಾಡಿ, ಪನ್ನೀರ್ ಮಾಡಿ, ಬೇಬಿ ಕಾರ್ನ್ ಮಾಡಿ, ಕ್ಯಾಪ್ಸಿಕಮ್ ಮಾಡಿ, ಮಿಕ್ಸ್ ಮಾಡಿ ಫ್ರೈ ಮಾಡಿ, ಏನು ಎಲ್ಲ ರೆಡಿ.
ಜಸ್ಟ್ ಪೌಡರ್ ಹಾಕಿ ಮಿಕ್ಸ್ ಮಾಡೋದು ಅಷ್ಟ, ಇನ್ನೇನು ಹಾಕಂಗಿಲ್ಲ. ಚೆನ್ನಾಗಿದೆ.
100 ರೂಪಾಯಿಗೆ 4 ಪ್ಯಾಕೆಟ್.
ಸಿಂಗಲ್ಲು?
Single 40 rupees.
ಮಾಮೂಲಿ ಅವರೇ ಬೇಳೆಲೆ ಒಂದು ಡ್ರೈ ಜಾಮೂನು.
ಇಲ್ಲೇನಾ?
ಹ್ಞೂ, ಇಲ್ಲ ತಿಂತೀಯನ? ಪಾರ್ಸಲ್ ತೊಗೊಳ. ಇದು ಮೈಸೂರು ಪಾಕು. ಬಟ್ ಯಾವುದೇ ಪೀಸ್ ತೊಗೊಂಡ್ರು 140ನಾ?
ಇದು 53.
ಇದು 50ನಾ? ಇದು 40 ಅಂದ್ರಲ್ವಾ?
50 ಅಲ್ಲಿ.
ಇದು ಮಾತ್ರ 40.
ಇವೆರಡು.
ಒಂದು 20 ಕೊಡು.
ಹ್ಞೂ ಹ್ಞೂ 100 ಗ್ರಾಮ್ಸ್ 120. ಹಾಂ ಹ್ಞೂ ಕೊಡು. ಇಲ್ಲ, ಫುಲ್ ಅವರೆಕಾಳು ಇದೆ ಅಲ್ಲ? ಇದಕ್ಕೂ
ಡ್ರೈ ಫ್ರೂಟ್ಸ್, ಕಾಜು ಮಿಕ್ಸ್. ಅವ್ರದ್ದು ಎಷ್ಟೈತೆ ನೋಡು.
ಆದಷ್ಟು ಎಲ್ಲ ಕಡೆ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಒಂದೊಂದು ಪ್ಲೇಸಲ್ಲಿ ಏನಾದ್ರು ಪರ್ಚೇಸ್ ಮಾಡುವಂಥ ಟೈಮಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿತ್ತು ಮಾತ್ರ ಆ ಮೇಳ. ಮತ್ತು ಅಲ್ಲಿ ಅವರೆಕಾಳಲ್ಲಿ ಮಾಡಿರೋಂಥ ನಿಪ್ಪಟ್ಟು, ಜಾಮೂನು ಮತ್ತು ಮೈಸೂರು ಪಾಕು ಸಪ್ರೇಟ್ ಅದು ಮಿಕ್ಸರ್ ಥರ ಮಾಡಿದಲ್ಲ, ಅದು ಕೂಡ ತೊಗೊಂಡ್ವಿ. ಚೆನ್ನಾಗಿತ್ತು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಹೇಗಿದೆ ಅಂತ ಅಂದ್ಬಿಟ್ಟು ಕಾಮೆಂಟಲ್ಲಿ ತಿಳಿಸಿ. And thank you so much for watching.